ವಿಜಯಲಕ್ಷ್ಮಿ ಸುಬ್ಬಣ್ಣ ಬಿಜಾಪುರ್ ಇವರು ಒಂದು ದತ್ತಿಯ ವಿಷಯವಾದಂತ ದತ್ತಿಯ ವಿಷಯ ಅದನ್ನು ಕುರಿತು ನಮ್ಮ ರವಿ ಆರ್ ಕಂಗಳ ಶಿಕ್ಷಕರು ಬಿ ಆರ್ ಸಿ ಹಾಗೂ ನಿಕಟ ಪೂರ್ವ ಅಧ್ಯಕ್ಷರು, ಬದಾಮಿ ತಾಲೂಕಿನ ನಿಕಟ ಪೂರ್ವ ಅಧ್ಯಕ್ಷರು ಹಾಗೂ ಕನ್ನಡ ವಿಷಯದಲ್ಲಿ ವಾಗ್ಮಿಗಳಾದಂಥ ಸಾಹಿತಿಗಳು ಕೊಂಕಣಕೊಪ್ಪ ಇವರಿಂದ ಒಂದು ಅದ್ಭುತವಾದ ಮಾತುಗಳನ್ನು ಕೇಳೋಣ.
ಶರಣು ಹೋಗು ಜೀವನ ರಹಸ್ಯದಲ್ಲಿ ಸತ್ವದಲ್ಲಿ, ಶರಣು ಜೀವನವ ಸಮವಿಳಿತ ಯತ್ನದಲ್ಲಿ, ಶರಣಂತರಾತ್ಮ ಗಂಭೀರ ಪ್ರಶಾಂತಿಯಲ್ಲಿ, ಶರಣು ವಿಶ್ವಾತ್ಮದಲ್ಲಿ ಮಂಕುತಿಮ್ಮ, ಶರಣು ವಿಶ್ವಾತ್ಮದಲ್ಲಿ ಮಂಕುತಿಮ್ಮ. ಡಿ ವಿ ಜಿಯವರ ಈ ಅದ್ಭುತ ಸಾಲುಗಳೊಂದಿಗೆ ಇವತ್ತು ಬಹಳ ಅರ್ಥಪೂರ್ಣ ಹಾಗೂ ಹೃದಯ ಸ್ಪರ್ಶಿ ಕಾರ್ಯಕ್ರಮ, ಒಂದು ದತ್ತಿ ನಿಧಿ ಅಂತ ಒಂದು ಸಾಹಿತ್ಯದ ಚಟುವಟಿಕೆಯನ್ನ ಉತ್ತುಂಗಕ್ಕೆ ಏರಿಸುವ ಮೂಲಕ ಈ ಸಮಾಜಕ್ಕೆ ಒಂದಷ್ಟು ವಿಚಾರಗಳನ್ನು ತಿಳಿಸ್ಬೇಕನ್ನೋದು ಒಂದಾದರೆ, ಇನ್ನೊಂದು ಭೂದಾನವನ್ನು ಮಾಡುವ ಮೂಲಕ ಒಂದು ಪವಿತ್ರ ಕಾರ್ಯಕ್ಕೆ ಸಾಕ್ಷಿಯಾದಂಥ ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿರುವಂಥ ಪರಮ ಪೂಜ್ಯರಾದಿಯಾಗಿ ವೇದಿಕೆಯ ಮೇಲೆ ವಿರಾಜಮಾನರಾದಂಥ ಎಲ್ಲ ಗಣ್ಯಮಾನ್ಯರೇ, ಮಾತಾಜಿಯವರೇ, ಹಾಗೆ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿ ನಮ್ಮೆಲ್ಲರ ವಿಚಾರಗಳನ್ನು ಇಲ್ಲಿಯವರೆಗೆ ಬಹಳ ಶಾಂತಿ ಸಮಾಧಾನದಿಂದ ಆಲಿಸ್ತಾ ಇರುವಂಥ ಎಲ್ಲ ಶರಣ ಶರಣೆಯರ ಅಂತರಾತ್ಮದಲ್ಲಿ ಪ್ರಜ್ವಲಿಸುತ್ತಿರುವಂಥ ಆತ್ಮಜ್ಯೋತಿಗೆ ನನ್ನ ಬಾಗಿದ ತಲೆ ಮುಗಿದ ಕೈಗಳಿಂದ ಶರಣು ಶರಣಾರ್ಥಿಗಳು. ಬಹುಶಃ ಇಲ್ಲಿವರೆಗೂ ಬಹಳಷ್ಟು ವಿಚಾರಗಳು ಚರ್ಚೆ ಆಗಿದ್ದಾವೆ. ಸಮಯ ನೋಡಿದರೆ ಬಹಳ ಆಗ್ಯದ, ಪಟ್ಟೆ ತಾಳ ಹಾಕ್ತಾ ಇದೆ, I P L match ನಡೀತಾ ಇದೆ, ಮತ್ತೆ ಧಾರಾವಾಹಿಗಳು ಕೂಡ ಏನೇನಾಗ್ಯಾವ ಅನ್ನುವಂಥ ಒಂದಷ್ಟು ಸಂದಿಗ್ಧದ ನಡುವೆ ನಾವಿದ್ದೀವಿ. ಇಲ್ಲಿವರೆಗೂ ಕೂಡ ಕಾರ್ಯಕ್ರಮದಲ್ಲಿ ಅನೇಕ ವಿಚಾರಗಳು ತಾಯಿ ಬಗ್ಗೆ, ದಾನದ ಬಗ್ಗೆ ಇದನ್ನೇ ಕೇಳಿದ್ವಿ. ಏನು ಇವ್ರು ಮತ್ತೇನು ಹೇಳ್ತಾರ, ನಾನು ಹೇಳಕ್ಕೆ ಏನೂ ಇಲ್ಲ ನನ್ನ ಪಾಲಿಗೆ. ಆದರೂ ನನ್ನ ಮಾತುಗಳನ್ನ ಹತ್ತು ಹದಿನೈದು ನಿಮಿಷ ಮುಗಿಸಂದಾರ ಆ ಮಾತಿನಾಗ ಒಂದಷ್ಟು ರಸ, ಒಂದಷ್ಟು ಹಾಸ್ಯ, ಒಂದಷ್ಟು ಗಂಭೀರತೆ ಇರದೇ ಇದ್ರೆ ಆ ಮಾತುಗಳಿಗೆ ಅರ್ಥನೇ ಇಲ್ಲ. ಹಾಗಾಗಿ ಮೊದಲು ಒಂದು ಸಣ್ಣ ಚುಟು ಕೇಳ್ತೀನಿ, ನನ್ನ ಪರಿಸ್ಥಿತಿ ಏನಾಗೈತೆ ನಿಮಗೆ ಹೇಳ್ಬಿಡ್ತೀನಿ. ಇಲ್ಲಿ ಗುಳೇದಗುಡದಾಗ ಮಾಸ್ಟರ್ ಟೇಲರ್ ಅಂತ ಅದ ನೋಡ್ರಿ. ನಿನ್ನೊಂದು ನಾನು ಪ್ಯಾಂಟ್ ಹೊಲಿಸಿದ್ದೆ, ಅವಸತ ಮನೆಗೆ ಹೋಗಿ ತೊಗೊಂಡು ಹೋದೆ. ಮನೆಗೆ ಹೋಗ್ತೀನಿ ನೋಡ್ತೀನಿ ಪ್ಯಾಂಟು ಒಂದು ಗೇಣು ಉದ್ದು ಹೊಲಿದು ಬಿಟ್ಟ ನಮ್ಮ ಗೋಪಾಲ ಇವರು. ಆಯ್ತಂತ ತಿಳ್ಕೊಂಡು ಇನ್ನೇನು ಮಾಡೋದು, ಈ ಕಾರ್ಯಕ್ರಮಕ್ಕೆ ಹಾಕೊಂಡ್ ಬರ್ಬೇಕಾಗೈತೆ ಬೆಳಗ್ಗೆ, ಪ್ಯಾಂಟ್ ಬೇರೆ ಏನೂ ಇಲ್ಲ. ಆಮೇಲೆ ಒಂದು ಗೇಣು ಅದನ್ನು ಕಟ್ ಮಾಡಿ ಹೊಲಿ ಅಂತೇಳಿ ನಾನು ಹೆಂಡತಿಗೆ ಹೇಳಿದೆ. ಆಕೆ ಕೇಳಿಸ್ಕೊಂಡ್ಲೋ ಬಿಟ್ಲು ಅಂತ ತಿಳ್ಕೊಂಡು ನನ್ನ ತಾಯಿ ಕುಂತಿದ್ಲು, ಆ ತಾಯಿಗೂ ಹೇಳಿದೆ. ಆಕೆ ಕೇಳಿಸ್ಕೊಂಡ್ಲೋ ಬಿಟ್ಲು ಅಂತ ತಿಳ್ಕೊಂಡು ನನ್ನ ಮಗಳು ಕುಂತಿದ್ಲು, ಮಗಳಿಗೂ ಹೇಳಿದೆ. ಎಲ್ಲರಿಗೂ ಹೇಳಿಬಿಟ್ಟೆ. ಮುಂಜಾನೆ ಅದು ಪ್ಯಾಂಟ್ ಹಾಕೋತೀನಿ, ಅದು ಪ್ಯಾಂಟ್ ಆಗಿಲ್ಲ, ಅದು ಹಾಫ್ ಪ್ಯಾಂಟ್ ಆಗಿಬಿಟ್ಟೈತಿ.
ನೀವೆಲ್ಲ ನಗಾಕತ್ತೀರಿ, ಇದು ನನ್ನ ಪರಿಸ್ಥಿತಿ. ಯಾಕಂದ್ರೆ ಕೌಟುಂಬಿಕ ವ್ಯವಸ್ಥೆಯಲ್ಲಿ ತಾಯಿಯ ಪಾತ್ರದ ಬಗ್ಗೆ ಬಹಳ ವಿಚಾರಗಳನ್ನು ಹೇಳ್ತಾರೆ ಅಂತ ತಿಳ್ಕೊಂಡು ನನ್ನ ಇಲ್ಲಿ ಕರೆಸ್ಯಾರ. ನನ್ನ ವಿಚಾರಗಳಿಂದ ಎಲ್ಲರೂ ಕೂಡ ಕಟ್ ಮಾಡಿ ಅದನ್ನ ಏನ್ ಮಾಡಿಬಿಟ್ಟಾರ, ನನಗ ಅಪೆಂಡ್ ಮಾಡಿಬಿಟ್ಟಾರ. ಬಹುಶಃ ಬಹಳ ಗಂಭೀರವಾದಂಥ ವಿಚಾರ. ಮಧುರಚಂದ್ರ ಒಂದು ಕಡೆ ಹೇಳ್ತಾರೆ, ದೈವ ಲೀಲೆಯ ಕಾಣೆ ಕರ್ಮ ಕರ್ಮ ಜಾಲವೋ ಕಾಣೆ, ಅದು ಬುದ್ಧಿ ಯಾಚನೆ ಮಾತು. ಯಾವುದೇನೇ ಇರಲಿ ಪ್ರೀತಿಯಂತ ವಸ್ತು ಭವದಲ್ಲಿ ನಾ ಕಾಣೆ, ಇದು ಮನಗಂಡ ಮಾತು ಅಂತ ತಿಳ್ಕೊಂಡು ಮಧುರ ಚಂದ್ರರು ಏನ್ ಹೇಳ್ತಾರಲ್ಲ, ಈ ಪ್ರೀತಿ ಅನ್ನುವಂಥದ್ದು ಈ ಮೊಟ್ಟ ಮೊದಲು ನಮ್ಮೆಲ್ಲರಿಗೆ ಯಾರಾದ್ರೂ ಕೊಟ್ಟಾರ ಅಂತ ನಾವು ಏನಾದ್ರೂ ಎದೆ ತಟ್ಟಿ ಅಭಿಮಾನದಿಂದ ಹೇಳ್ತೀವಿ ಅಂದ್ರೆ ಅದು ನನ್ನ ಹೆತ್ತಂತ ತಾಯಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಆಗಲೇ ಮಾತಾಜಿ ಅವರು ಹೇಳ್ತಾ ಹೇಳ್ತಾ, ತ್ವಮೇವ ಮಾತಾಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ ಎಂಬಂಗ ಪ್ರತಿಯೊಂದು ಚರಾಚರ ವಸ್ತುಗಳಲ್ಲಿನೂ ಯಾವ ಪ್ರೀತಿ ಐತೆ ಅಂದ್ರೆ ತಾಯಿ ಪ್ರೀತಿ ಐತಿ ಈ ನಿಸರ್ಗದಲ್ಲಿ. ಅಂತ ತಾಯಿ ಪ್ರೀತಿಯನ್ನು ಪಡ್ಕೊಂಡು ನಾವು ಇಂಥ ಒಂದು ಸ್ಥಾನಕ್ಕೆ ಬಂದಿವಲ್ಲ, ಆ ತಾಯಿಯನ್ನ ಎಂದಿಗೂ ಕೂಡ ನಾವು ಮರಿಬಾರ್ದು ಅನ್ನುವಂಥ ಉದ್ದೇಶದಿಂದಲೇ ಇವತ್ತು ಅಂಥ ಒಂದು ಕೌಟುಂಬಿಕ ವ್ಯವಸ್ಥೆಯಲ್ಲಿ ತಾಯಿಯ ಪಾತ್ರ ಹೇಗಿದೆ ಅನ್ನುವಂಥ ವಿಚಾರಗಳ ಬಗ್ಗೆ ನಾವೆಲ್ಲರೂ ಕೂಡ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ. ಬಹುಶಃ ಜನನೀ ಜಂ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ಹೇಳ್ತಾರೆ. ಹೆತ್ತ ತಾಯಿ ಹೊತ್ತ ಭೂಮಿ ಸ್ವರ್ಗಕ್ಕಿಂತಲೂ ಮಿಗಿಲು. ಇಂಥ ಸ್ವರ್ಗಕ್ಕಿಂತ ಮಿಗಿಲಾದಂಥ ತಾಯಿ ಇದ್ದಾಳಲ್ಲ, ತಾಯಿಯ ಪಾತ್ರವನ್ನ ಎಲ್ಲರೂ ಕೂಡ, ತಾಯಿ ಆದಕ್ಕೆ ಎಲ್ಲರ ಪಾತ್ರವನ್ನ ನಿರ್ವಹಣೆ ಮಾಡ್ತಾಳೆ. ಆದ್ರೆ ತಾಯಿ ಪಾತ್ರವನ್ನ ತಾಯಿನೇ ನಿರ್ವಹಣೆ ಮಾಡಬೇಕು ಹೊರತು ಅದನ್ನು ಬೇರೆ ಯಾರಿಂದಲೂ ಕೂಡ ನೀಡಲಿಕ್ಕೆ ಸಾಧ್ಯ ಇಲ್ಲ. ಈ ಮಾತನ್ನು ನಾವು ಬಹಳಷ್ಟು ಅರ್ಥಪೂರ್ಣವಾಗಿ ತಿಳ್ಕೋಬೇಕು. ಯಾಕಂದ್ರೆ ತಾಯಿಯಲ್ಲಿ ಅಂಥ ಒಂದು ಕರ್ತೃತ್ವ ಶಕ್ತಿ ಇದೆ, ಅಂಥ ಒಂದು ಚೈತನ್ಯ ಇದೆ, ತ್ಯಾಗ ಇದೆ, ಅದರಲ್ಲಿ ಒಂದು ಪ್ರೀತಿ ಅದ, ಅದರಲ್ಲಿ ಒಂದು ವಿಶ್ವಾಸ ಅದ, ಅದರಲ್ಲಿ ಒಂದು ನಂಬಿಕೆ ಐತಿ. ಇವೆಲ್ಲವುಗಳು ಮೊದಲು ನಮಗೆ ಯಾರಿಂದ ಬರ್ತವೆ ಅಂದ್ರೆ ಅದು ತಾಯಿಯಿಂದ ಬರ್ ಮಾತ್ರ ಬರ್ತವೆ ಅಂತ ನಾವು ಬಹಳ ಗೌರವದಿಂದ ಹೇಳಬೇಕಾಗತ್ತೆ. ಯಾಕಂದ್ರೆ ನಾವು ಹೇಳ್ತೀವಿ, ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಕಲಿತ ನಾವೇ ಧನ್ಯರು ಅನ್ನುವಂಗ ಮೊಟ್ಟ ಮೊದಲು ವಿಶ್ವವಿದ್ಯಾಲಯ ಶಾಲೆ ಮಗುವಿಗೆ ಯಾರಪ್ಪ ಅಂದ್ರೆ ಅದು ತಾಯಿ. ತಾಯಿನೇ ಎಲ್ಲ. ತಾಯಿ ಮನಸ್ಸು ಮಾಡಿದರೆ ನನ್ನ ತನ್ನ ಮಕ್ಕಳನ್ನ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನಾಗಿ ಮಾಡಬಹುದು, ಈ ಸಮಾಜ ಘಾತುಕ ಶಕ್ತಿಗಳನ್ನಾಗಿ ಮಾಡಬಹುದು ಅಂತ ಇತಿಹಾಸಗಳನ್ನ ನಾವೆಲ್ಲ ಓದಿದೀವಿ. ಬಹುಶಃ ನೀವೆಲ್ಲ ಕೇಳಿರ್ಬೋದು. ನರೇಂದ್ರ ಅನ್ನುವಂಥ ಬಾಲಕನಿಗೆ ಆತನ ತಂದೆ ವಿಶ್ವನಾಥ ಹತ್ರ ಕೇಳ್ತಾರೆ, ನೀನು ಮುಂದೆ ಏನಾಗ್ತಾ ಇದೀಪ ಅಂತ ಕೇಳಿದಾಗ ಆತ ನಾನು ಸಾರಥಿ ಆಗ್ತೀನಿ ಅಂದ.
ನರೇಂದ್ರ ಸಾರಥಿ ಆಗ್ತೀನಿ ಅಂದಾಗ ಆತನ ತಂದೆ ಆತನನ್ನ ಗದರಿಸ್ತಾನೆ, ಬೈತಾನೆ. ಇಂಥ ಆಲೋಚನೆ, ಇಂಥ ಕೆಟ್ಟ ಆಲೋಚನೆ ಇಟ್ಕೋತೀಯ ನೀನು, ನೀನೆಲ್ಲೋ ದೊಡ್ಡ ನನ್ನಂಗೆ ವಕೀಲ ಆಗ್ತಿ, ದೊಡ್ಡ ವ್ಯಕ್ತಿ ಆಗ್ತಿ ಅಂತ ನಾನು ಅನ್ಕೊಂಡ್ರೆ ನೀನೇನೋ ಸಾರಥಿ ಆಗ್ತಿ ಅಂತ ತಿಳ್ಕೊಂಡು ಗದರಿದಾಗ ಆ ಗದರಿದ ಮಗು ಎಲ್ಲಿ ಓಡಿ ಬರ್ತತಂದ್ರೆ ತಾಯಿ ಹತ್ರ ಬರ್ತತಿ. ಬಹುಶಃ ನಮ್ಮ ಕುಟುಂಬದಲ್ಲಿ ನೋಡ್ತೀವಿ, ತಂದೆ ಗದರಿಸಿದ್ರೆ ಬೆದರಿಸಿದ್ರೆ ಕೊನೆಯಲ್ಲಿ ಆ ಮಗುವಿಗೆ ಪ್ರೀತಿಯನ್ನು ಹುಡುಕೊಂಡು ಎಲ್ಲಿ ಹೋಗುತ್ತಪ್ಪ ಅಂದ್ರೆ ತಾಯಿ ಹತ್ರ ಹೋಗುತ್ತೆ. ಹಂಗೆ ನರೇಂದ್ರ ತಾಯಿ ಹತ್ರ ಬರ್ತಾನೆ. ಭುವನೇಶ್ವರಿ ತಾಯಿ ಭುವನೇಶ್ವರಿ ಹತ್ರ ಬಂದಾಗ, ಅಮ್ಮ ಅಮ್ಮ ನಾನು ಮುಂದೊಂದು ದಿನ ಸಾರಥಿ ಆಗ್ತೀನಿ ಅಂದಿದ್ದಕ್ಕೆ ಅಪ್ಪ ನನ್ನ ಗದರಿಸಿದನಮ್ಮ. ಆಗ ತಾಯಿ ಭುವನೇಶ್ವರಿ ದೇವಿ ಅಲ್ಲಿ ಗೋಡೆಯ ಮೇಲೆ ಇರುವಂಥ ಪಟವನ್ನು ತೋರಿಸ್ತಾಳೆ. ನೋಡು, ಶ್ರೀಕೃಷ್ಣ ಪರಮಾತ್ಮ ಅರ್ಜುನನ ಸಾರಥಿಯಾಗಿ ಈ ಭೂಲೋಕದಲ್ಲಿರುವಂತಹ ಅಧರ್ಮವನ್ನ ಕಿತ್ತೊಗೆದು ಧರ್ಮ ಸ್ಥಾಪಕನಾಗಿ ಏನು ಈ ಜಗತ್ತನ್ನು ಉದ್ಧರಿಸಿದಿಲ್ಲ ಅಂತ ಈ ಜಗತ್ತನ್ನು ಉದ್ಧರಿಸುವಂತ ಧೀಮಂತ ನಾಯಕನಾಗು ಅಂತ ತಿಳ್ಕೊಂಡು ಆತನಿಗೆ ಆಶೀರ್ವಾದ ಮಾಡಿದ್ದಲ್ಲದೆ ಅವನಿಗೆ ಉಪದೇಶವನ್ನು ಮಾಡಿ ಅವನಿಗೆ ಉಪದೇಶವನ್ನು ಮಾಡಿ ಸನ್ಮಾರ್ಗದಲ್ಲಿ ತೆಗೆದುಕೊಂಡು ಹೋದಾಗಲೇ ಆ ಬಾಲಕ ನರೇಂದ್ರ ಇವತ್ತು ಇಡೀ ಜಗತ್ತೇ ಮರೆಯದ ಇರುವಂತ ವಿವೇಕಾನಂದ ಆಗ್ತಾನೆ, ವಿವೇಕಾನಂದ ಆಗ್ತಾನೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಬಹುಶಃ ಆದ್ರೆ ಇಲ್ಲಿ ಜೀಜಾಬಾಯಿ ಶಿವಾಜಿದು ಇಲ್ಲಿ ನಾವು ವಿಚಾರಗಳನ್ನ ತಿಳ್ಕೊಂಡ್ವಿ. ಶಿವಾಜಿಯು ಕೂಡ ಅಂಥ ಒಂದು ಧೈರ್ಯ, ಸಾಹಸ, ರಾಷ್ಟ್ರಭಕ್ತಿ ಆತನಲ್ಲಿ ಬರಬೇಕಾದ್ರೆ ಆತ ತಾಯಿಯಿಂದ ಪಡ್ಕೊಂಡಂಥ ಜ್ಞಾನ. ಇವತ್ತು ನಾವು ಎಲ್ಲರೂ ಕೂಡ ಇಂಥ ಒಂದು ಸ್ಥಾನವನ್ನ, ಈಗ ಮಹೇಶಣ್ಣ ಬಿಜಾಪುರ ಅವರು ಇಂಥ ಒಂದು ದಾನವನ್ನ ಮಾಡ್ಬೇಕನ್ನುವಂಥ ಒಂದು ಮನಸ್ಸು ಬಂದತ್ತಂದ್ರೆ ಇದಕ್ಕೆ ಪ್ರೇರಣೆ ಆಗಿದ್ದು ಯಾರಂದ್ರೆ ಆ ಅಥವಾ ಅವರ ತಾಯಿ ಅನ್ನುವಂಥದ್ದು ನಾವೆಲ್ಲರೂ ಕೂಡ ಇವತ್ತು ನಾವು ನೆನಪಿಸ್ಕೊಳ್ತಾ ಇದ್ದೀವಿ. ಹೀಗೆ ತಾಯಿ ಅನ್ನುವಂಥದ್ದು ಅಗಾಧವಾದಂಥ ಶಕ್ತಿ. ಈ ಶಕ್ತಿಯ ಮುಂದೆ ಯಾವುದೇ ಶಕ್ತಿಯೂ ಕೂಡ ನಿಲ್ಲಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ತಾಯಿ ಒಂದು ಕುಟುಂಬವನ್ನ ಉನ್ನತಿ ಮಟ್ಟದ ಹತ್ರ ತೆಗೆದುಕೊಂಡು ಹೋಗ್ಬೋದು, ಆ ಕುಟುಂಬವನ್ನ ಅವನತಿ ಹತ್ರನೂ ಕೂಡ ತೆಗೆದುಕೊಂಡು ಹೋಗ್ಬೋದು. ಇವತ್ತು ನಾವು ನೋಡ್ತಾ ಇದ್ದೀವಿ, ಜಡೆಗೆ ಜಡೆಯೇ ಶತ್ರು ಅಂತ ಹೇಳ್ತೀವಿ. ಆ ಮಾತು ಸುಳ್ಳಲ್ಲ. ಇವತ್ತು ಒಂದು ಮನೆಯಲ್ಲಿ ಒಂದಷ್ಟು ವೈರುಧ್ಯಗಳು, ಒಂದಷ್ಟು ಕಲಹಗಳು ಆಗ್ತಾವಂದ್ರೆ, ನಾ ಈ ಮಾತನ್ನ ಹೇಳ್ತೀನಿ ಅಂದ್ರೆ ತಪ್ಪು ತಿಳ್ಕೋಬೇಡಿ. ಬಹುಸಂಖ್ಯಾತವಾಗಿ ನಾವು ವಿಚಾರ ಮಾಡಿದಾಗ ಇವತ್ತು ತಾಯಿ ಆದಕ್ಕೆ ಮಗಳಾಗಿ ಅಲ್ವಾ, ಸೊಸೆಯಾಗಿ, ತಾಯಿಯಾಗಿ, ಮುಂದೆ ಅತ್ತೆಯಾಗಿ ಬೇರೆ ಬೇರೆ ಪಾತ್ರಗಳಲ್ಲಿ ಸಹೋದರಿಯಾಗಿ ನಿರ್ವಹಣೆ ಮಾಡುವಂಥ ಸಂದರ್ಭದಲ್ಲಿ ನಾವು ಕುಟುಂಬದಲ್ಲಿ ನೋಡ್ತೀವಿ ನಾವು ಕುಟುಂಬದಲ್ಲಿ ನೋಡ್ತೀವಿ ಅತ್ತೆ ಮತ್ತು ತಾಯಿ. ಈಗ ಒಂದು ಕುಟುಂಬದಲ್ಲಿ ಅತ್ತೆ ಸೊಸೆಯನ್ನ ನೋಡುವಂಥ ರೀತಿ, ಅದೇ ಅತ್ತೆ ತನ್ನ ಮಗಳನ್ನ ನೋಡುವಂಥ ರೀತಿ ಬೇರೆ ಬೇರೆ ಆಗತ್ತೆ. ಒಂದು ಮನೆಯಾಗ ಅತ್ತಿ ಮತ್ತು ಸೊಸೆ, ಹಾಗೆ ಆಕೆಯ ಮಗಳನ್ನು ಕೂಡ ಇದ್ರು. ಏನಾಗಿತ್ತು, ಅತ್ತಿ ಆ ಒಂದು ಸಂದರ್ಭದಾಗ ಸೊಸಿ ಮತ್ತು ಮಗಳು ಇಬ್ಬರು ಬಂದಂಥ ಅತಿಥಿಗಳಿಗೆ ಊಟ ನೀಡಾಕತ್ತಿರ್ತಾರೆ. ಅವಾಗ ಸೊಸಿ ಏನ್ ಮಾಡ್ತಾಳ, ಹೋಗುವಾಗ ಒಂದ್ ಸ್ವಲ್ಪ ಅಲ್ಲಿ ಒಂದು ಲೋಟ ಇರುತ್ತ, ಲೋಟ ಏನ್ ಮಾಡ್ಬಿಡ್ತಾಳ, ಕಾಲು ಬಡ್ದು ಬಿದ್ದು ಹೋಗುತ್ತೆ. ಆಗ ಅತ್ತೆ ಅದಕ್ಕೆ ಸೊಸಿಗೆ ಏನಂತಾಳ, ಕಣ್ಣು ಏನ್ ನೆತ್ತಿ ಮೇಲೆ ಬಂದವ ನಿನಗ, ನೋಡ್ಕೊಂಡು ನಡೆಯಕ್ಕಾಗೋದಿಲ್ಲ ಅಂತ ತಿಳ್ಕೊಂಡು ಬೈತಾಳ. ಸ್ವಲ್ಪ ಸಮಯದಾಗನ ಅದೇ ಸ್ಥಳದಾಗ ಒಂದು ಲೋಟ ಇರುತ್ತ, ಮಗಳು ಕೂಡ ಬಡ್ಸಕ್ ಹೋಗಲ್ಲ, ಮಗಳು ಕೂಡ ಏನಾಗತ್ತಪ್ಪ ಅಂದ್ರೆ ಆ ಲೋಟಕ್ಕೆ ಕಾಲು ಚ ತಗ ತಗತ್ತ, ಲೋಟ ಬಿದ್ದು ಹೋಗುತ್ತ. ಅವಾಗ ಇನ್ನೇ ಏನು ಸಸಿ ಬೈದಿದ್ಲಲ್ಲ, ಆಗೀಗ ಅದೇ ಅತ್ತಿ ತಾಯಿ ಪಾತ್ರದಲ್ಲಿ ಇಟ್ಕೊಂಡು ಮಗಳಿಗೆ ಹೇಳ್ತಾಳ, ಏನು ಯವ್ವ ನಮ್ಮ ಮನ್ಯಾಗ ಒಟ್ಟ ಬುದ್ಧಿನೇ ಇಲ್ವೇ ಇವಕ್ಕ, ಏನ್ ಎಲ್ಲಿ ಬೇಕಾದಲ್ಲ ಕಾಲಾಗಿರ್ತಾನೋ, ಹೋಗಿ ಹೋಗಿ ನೀ, ನಾನು ಬಡಿತೀನಿ ಹೋಗು ಹೋಗು ಅಂತ ತಿಳ್ಕೊಂಡು ಆ ಮಗಳನ್ನ ಸಂತೈಸ್ತಾಳೆ. ಇನ್ನೊಂದು ಗಮನಿಸ್ಬೇಕು ನೀವು, ಏನಾಗತ್ತಪ್ಪ ಅಂದ್ರೆ ಈ ಅತ್ತಿ ತನ್ನ ಮಗಳ ಗಂಡ ಹಂಗೆ ಹಿಂಗೆ ಅಂತ ತಿಳ್ಕೊಂಡು, ಏನು ನನ್ನ ಮಗಳ ಗಂಡ ಅದನ, ಏನು ಇಷ್ಟು ನನ್ನ ಮಗಳ ಬಗ್ಗೆ ಪ್ರೀತಿ ಅದನ, ಅವ ಕುಂದ್ರಂದ್ರೆ ಕುಂದಿರ್ತಾನ, ಎದ್ ನಿಂದ್ರಂದ್ರೆ ಎದ್ ನಿಂದಿರ್ತಾನ, ಏನು ಅವನು ಬಾಲಂಗಸಿ ಆಗಿರ್ತಾನ ನೋಡಂತ ತಿಳ್ಕೊಂಡು ಮಂದಿ ಮುಂದೆ ಹೇಳ್ಕೊತ ಅಡ್ಡಾಡ್ತಿರ್ತಾನ. ಯಾರು? ಅತ್ತಿ ತನ್ನ ಮಗಳ ಬಗ್ಗೆ. ಇದೇ ರೀತಿ ಸೊಸಿನೂ ಅವನ ಮಗನ ಏನಾರ ಹಿಂಬಾಲ ಈ ಏನು ಆ ಪಾತ್ರದಾಗ ಇಲ್ಲಿ ಮಾಡಕತ್ತಿದ್ರೆ ಇಲ್ಲಿನ ದೃಷ್ಟಿ ಬೇರೆ ಆಗತ್ತಕ್ಕಿದು. ಇಲ್ಲಿ ಏನ್ ಮಾಡ್ತಾಳ ಗೊತ್ತನ, ಮಗ ಹೇಳ್ತಾನ, ಏನು ಇವ ಆ ಸೆರಗ್ ಹಿಡ್ಕೊಂಡು ಅಡ್ಡಾಡ್ತೈತಿ ಇದು ಜೋಕ್ಮಾರ, ಹೆಂಡತಿ ಮಾತು ಕೇಳ್ತೈತೆ ಬರೇ ಇದು, ಅಯ್ಯಯ್ಯೋ ಇಂಥ ಮಗನ ನಾನು ನೋಡಿಲ್ಲವ ಯವ್ವ ಯವ್ವ, ಏನಿದು ಬರೀ ಹೆಂಡತಿ ಮಾತು ಕೇಳ್ತೈತಿ, ಹೆಂಡತಿ ಜೋ ಇದನ್ನ ಹಿಡ್ಕೊಂಡು ಅಡ್ಡಾಡ್ತೈತೆ ಅಂತ ತಿಳ್ಕೊಂಡು ಇವನ್ ಬೈತಿರ್ತಾಳ. ಹಿಂಗಿರ್ಬೇಕಾದ್ರೆ ಒಮ್ಮೆ ಏನಾಗತ್ತ, ಊರಾಗ ಜಾತ್ರೆ ನಡೆದಿರ್ತೈತಿ. ಜಾತ್ರೆ ನಡೆದಾಗ ಮಗಳು ಹಬ್ಬಕ್ಕೆ ಬರ್ತಾಳೆ, ಜಾತ್ರೆಗೆ ಬರ್ತಾಳ. ಜಾತ್ರೆ ಬರುವಾಗ ಮಗ ಏನ್ ಮಾಡಿರ್ತಾನಪ್ಪ ಅಂತಂದ್ರೆ, ಅಂದ್ರೆ ಮಗಳು ಗಂಡನ ಕರ್ಕೊಂಡ್ ಬರುವಾಗ ಗಂಡ ಎಲ್ಲ ತಲೆ ಮೇಲೆ ಹೊತ್ಕೊಂಡು ಬರ್ತಿರ್ತಾನ, ಮಗಳು ಮುಂದೆ ಮುಂದೆ ಬರ್ತಿರ್ತಾಳ, ಮಂದಿ ಮುಂದೆ ತೋರಿಸ್ತಾಳ, ನೋಡು ನನ್ನ ಮಗಳು ಬರಕತ್ತಾಳ, ಆಕಿನ ಗಂಡ ಅಂದ್ರೆ ನನ್ನ ಅಳಿಯ ಎಲ್ಲ ಚೀಲ ಹೊತ್ಕೊಂಡು ಹೆಂಗ್ ಬರಕತ್ತ ನೋಡಿ ಜೋಕ್ಮಾರ ಅಂತ ಹೇಳ್ಕೊಂಡು ಏನ್ ಮಾಡ್ತಾಳ, ಅಭಿಮಾನ ಪಡ್ತಾಳ. ಮುಂದೊಂದು ಎರಡು ದಿನ ಆಗತ್ತ, ಸೊಸಿ ಏನ್ ಮಾಡ್ತಾಳ, ಬೇರೆ ಕಡೆ ಹೊಂಟಿರ್ತಾಳ, ಅಂದ್ರೆ ಆಕಿ ತವ್ರ ಮನೆಗೆ ಜಾತ್ರೆಗೆ ಅಂತ ಹೊಂಟಿರ್ತಾಳ. ಇವಾಗ ಮಗ ಆ ಕೆಲಸ ಮಾಡಕತ್ತಿದಾಗ ಸಹಿಸ್ಕೊತಾಳ ಅಂದ್ರೆ ಆಕೆ ಸಹಿಸ್ಕೊಳ್ಳೋದಿಲ್ಲ. ಯಾಕೆ ವಿಚಾರ ಈ ಹೇಳಕತ್ತೀನಂದ್ರೆ, ಇವತ್ತು ಕುಟುಂಬದಲ್ಲಿ ಯಾವುದೇ ರೀತಿಯಾದಂಥ ಕಲಹಗಳು ಏನಾದರೂ ಪ್ರಾರಂಭ ಆಗಬೇಕಾಗಿತ್ತಂದ್ರೆ ಅದಕ್ಕೆ ಅಡಿಗೆ ಮನೆ ಕಾರಣ ಅಂತ ಕರೀತಾರೆ, ಹೌದನ್ರಿ? ಒಲಿ ಹತ್ತೋದು, ಬೆಂಕಿ ಹತ್ತೋದು, ಹೊಗೆ ಆಡೋದು ಎಲ್ಲೇ ಕುಟುಂಬದಲ್ಲಿ, ಅಡಿಗೆ ಮನೆಯಲ್ಲ. ಈ ಸಂಸಾರದಂಥ ಕುಟುಂಬದಲ್ಲಿ ಕೂಡ ವೈಷಮ್ಯ, ಈ ಕಲಹಗಳು ಉತ್ಪತ್ತಿ ಆಗೋದು ಎಲ್ಲಪ್ಪ ಅಂದ್ರೆ ಅಡಿಗೆ ಮನ್ಯಾಗನ. ಅಲ್ಲೇನಾದ್ರೂ ಅತ್ತೆ ಸೊಸೆ ಇಬ್ರು ಅತ್ತೆ ಆದಕ್ಕೆ ಸೊಸೆಯನ್ನ ಮಗಳಾಗಿ ಕಂಡು, ಸೊಸೆಯಾದಕ್ಕೆ ಅತ್ತೆಯನ್ನ ತಾಯಿಯಾಗಿ ಕಂಡ್ರ ನಮ್ಮ ಎಲ್ಲ ಕುಟುಂಬಗಳು ನಂದ ಗೋಕುಲ ಆಗ್ತವೆ ಅನ್ನುವಂಥ ಮಾತನ್ನ ಬಹಳ ಹೆಮ್ಮೆ ಅಭಿಮಾನದಿಂದ ಹೇಳ್ಬೋದು ಸ್ನೇಹಿತರೆ.
ಹಾಗಾಗಿ ಇವತ್ತು ತಾಯಿ ಆದಂಥವರು ಒಂದು ಕುಟುಂಬದ ವ್ಯವಸ್ಥೆಯನ್ನು ಮಾಡುವಾಗ ಎಲ್ಲರಲ್ಲಿಯೂ ಕೂಡ ಆಗಲೇ ವ್ಯಾಪಾರದ ದೃಷ್ಟಿ ಮನೋಭಾವ ಇತ್ತಲ್ಲ, ಸಮತೆ ಅನ್ನುವಂಥ ತಕ್ಕಡಿಯಿಂದ ಗ್ರಾಹಕನಿಗೂ ಅನ್ಯಾಯ ಆಗಬಾರ್ದು, ಜೊತೆಗೆ ವ್ಯಾಪಾರಿಗೂ ಅನ್ಯಾಯ ಆಗಬಾರ್ದು. ಆ ರೀತಿಯಾಗಿ ಸಮತ್ವದಿಂದ ನೋಡುವಂಥ ಭಾವ ತಾಯಿಯಲ್ಲಿರ್ತೈತಿ. ಆದ್ರೆ ಇತ್ತೀಚೆಗೆ ಏಕೋ ಈ ಒಂದಿಷ್ಟು ವಿಘಟನೆಗಳು ಏನು ಆಗ್ತಾ ಇದ್ದಾವೆ, ಇದಕ್ಕೆ ಕಾಲ ಕಾರಣನೋ, ಕಾಲ ಬದಲಾಗಿದ್ದು ಕಾರಣನೋ, ಇವತ್ತಿನ ವ್ಯವಸ್ಥೆ ಕಾರಣನೋ ಅನ್ನುವಂಥದ್ದು ನಮಗೆ ಒಂದು ಯಕ್ಷ ಪ್ರಶ್ನೆಯಾಗಿದೆ. ಇವತ್ತು ನಾವು ಧಾರಾವಾಹಿ ನೋಡ್ತೀವಿ, ಒಂದು ಧಾರಾವಾಹಿ ಆಗರ ಮಣಿ ನಂದ ಗೋಕುಲದಂಗ ಇರುವಂಗಂತ ಧಾರಾವಾಹಿಗಳದಾವ್ರ ಯಾವ್ಯಾವ, ಪ್ರತಿಯೊಂದು ಕೂಡ ದ್ವೇಷ, ದೊಳ್ಳುರಿ, ಆ ಅವರನ್ನ ಯಾವ ರೀತಿಯಾಗಿ ಕೆಡದು ಮೂಲಿಗುಂಪು ಮಾಡಬೇಕನ್ನುವಂಥ ರೋಷದ ವಿಚಾರಗಳೇ ಅಲ್ಲಿ ಚರ್ಚೆ ಆಗ್ತಾವ ಹೊರತಾಗಿ ಅಲ್ಲಿ ಒಳ್ಳೆ ವಿಚಾರ ಹೇಳ್ತಾರೆ. ಯಾವಾಗ ಅದು ವರ್ಷಕ್ಕೆ ಮುಗಿತತ್ತೋ, ಎರಡು ವರ್ಷಕ್ಕೆ ಮುಗಿತತ್ತೋ, ನಮ್ಗೆ ಅಲ್ಲಿ ಮಟ್ಟ ಟೈಮ್ ಇಲ್ಲ, ಅಲ್ಲಿ ಮಟ್ಟ ಟೈಮನೇ ಇಲ್ಲ. ಇವತ್ತು ಹೆಂಗಾಗ್ಯದಪ್ಪ ಅಂತಂದ್ರೆ, ನೀವು ಸುದೀರ್ಘವಾಗಿ ಹದಿನೈದು ನಿಮಿಷ ಅರ್ಧ ತಾಸು ಉಪನ್ಯಾಸ ಹೇಳ್ತಾರೆ ಅಂದ್ರೆ ಯಾರೂ ಕೇಳೋದಿಲ್ಲ. ಯಾಕಂದ್ರೆ ಇದು ರೀಲ್ಸ್ ಯುಗ, ರೀಲ್ಸ್ ಮೊಬೈಲ್ ಕೈಯಾಗ ಹಿಡ್ಕೊಂಡು ಹಿಂಗೆ ನೋಡ್ತೀವಿ, ಅವ್ರು ಏನೋ ಹೇಳ್ತಿರ್ತಾರೆ, ಮತ್ತೆ ಅದನ್ನ ಹಿಂಗೆ ಮುಂದೆ ಸರಿಸ್ತೀವಿ. ನಮಗೆ ಅಲ್ಲಿ ವಿಚಾರಗಳು ಅವು ಏನೂ ಬೇಕಾಗಿಲ್ಲ, ಜಸ್ಟ್ ನಮಗೊಂದಿಷ್ಟು ರಂಜನೆ, ಜಸ್ಟ್ ಟೈಮ್ ಪಾಸ್ ಆಗಬೇಕು. ಹಿಂಗೆ ರೀಲ್ಸ್ ನೋಡುವಂಥ ಗದ್ದಲದಲ್ಲಿ ನಮ್ಮ ಮನಸ್ಥಿತಿ ಏನಾಗೈತಪ್ಪ ಅಂದ್ರೆ, ಈಗ ನೀವೆಲ್ಲರೂ ಕಳೆದ ಮೂರು ಗಂಟೆಯಿಂದ ಇಲ್ಲಿ ಕಾಯಿ ಕೇಳಕತ್ತಿಲ್ಲ, ನೀವು ಯಾರೂ ರೀಲ್ಸ್ ನೋಡಕತ್ತಿಲ್ಲ ಅಂತ ನಾನು ಅನ್ಕೋತೀನಿ. ಒಂದ್ ವೇಳೆ ನೀವು ರೀಲ್ಸ್ ನೋಡ್ರಿ, ನಮ್ಮ ಮನಸ್ಸು ಏನಾಗ್ಬಿಡ್ತಂದ್ರೆ ಚಂಚಲ. ಅಲ್ಲಿ ಇವತ್ತು ನಮ್ಮ ಮಕ್ಕಳ ಗತಿ ಹೆಂಗಾಗ್ಯದ, ಹಿಂದಿನ ತಾಯಂದಿರು ತಮ್ಮ ಮಕ್ಕಳ ಬೆಳೆಸುವಂತ ರೀತಿ, ಇವತ್ತಿನ ತಾಯಂದಿರು ತಮ್ಮ ಮಕ್ಕಳನ್ನು ಬೆಳೆಸುವ ರೀತಿ ಹೆಂಗೈತಿ ಗೊತ್ತೈತಲ್ಲ. ಮೊದಲು ಯಾಕೆ ತಾಯಿಗೆ ಯಾವುದೇ ಕೆಲಸ ಕೊಡದೆ ಮನೆಯಲ್ಲೇ ಯಾಕೆ ನೀನು ಕುಟುಂಬವನ್ನು ಸಲಹಬೇಕಂದ್ರೆ, ಆ ಮಕ್ಕಳ ಲಾಲನೆ ಪಾಲನೆ ಪೋಷಣೆ ಮಾಡ್ತಾ ಅವ್ರಿಗೊಂದಿಷ್ಟು ಉತ್ತಮವಾದಂಥ ಸಂಸ್ಕಾರವನ್ನು ಕೊಟ್ಟು ಮಕ್ಕಳನ್ನ ಒಬ್ಬ ನಾಗರಿಕರನ್ನಾಗಿ ತಯಾರು ಮಾಡುವಂಥ ಬಹುದೊಡ್ಡ ಜವಾಬ್ದಾರಿ ತಾಯಿಗೆ ಕೊಟ್ಟಿದ್ರು. ಯಾಕಂದ್ರೆ ತಾಯಿಯಲ್ಲಿ ಅಂತ ಕುಟುಂಬವನ್ನು ನಿರ್ವಹಣೆ ಮಾಡುವಂಥ ಶಕ್ತಿ ಸಾಮರ್ಥ್ಯ ಐತೆ ಅಂತ ತಿಳ್ಕೊಂಡು. ಆದ್ರೆ ಇವತ್ತು ನಮ್ಮ ತಾಯಿಯಂದಿರು ಪುರುಷರಿಗೆ ಸಮಾನವಾಗಿ ನಿಂತಿದ್ದಾರೆ, ಹೆಮ್ಮೆ ಅದ. ಆದರೆ ಪುರುಷರಂತೆ ಅವರೂ ಕೂಡ ಶ್ರಮ ಪಡ್ತಾ ಇದ್ದಾರೆ, ಕಷ್ಟ ಪಡ್ತಾ ಇದ್ದಾರೆ, ದುಡಿತಾ ಇದ್ದಾರೆ. ಆದರೆ ತಮ್ಮ ಮಕ್ಕಳ ಬಗ್ಗೆ ಗಮನ ಕೊಡ್ತಾ ಇಲ್ಲ, ಮಕ್ಕಳ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಇನ್ನು ಪ್ರಾರಂಭದಲ್ಲೇ ಪ್ಲೇ ಹೋಮ್ ಅಂತ ತಿಳ್ಕೊಂಡು ಇನ್ನು ವರ್ಷ ಎರಡು ವರ್ಷ ಆಗಿರ್ತೈತಿ, ಮಕ್ಕಳನ್ನ ದೂರ ಮಾಡ್ಕೊಳ್ಳುವಂತ ಸಂದಿಗ್ಧ ಸ್ಥಿತಿ ಐತಿ. ಮುಂದೆ ಹಂಗ ಇಲ್ಲ, ಮನ್ಯಾಗಿದ್ರೆ ಮಕ್ಕಳು ಕೆಡ್ತಾವ ಅಂತ ತಿಳ್ಕೊಂಡು ಎಲ್ಲರೂ ನಾವು ಏನ್ ಮಾಡಕತ್ತೀವಿ, ದೊಡ್ಡ ದೊಡ್ಡ ಶಾಲೆಗೆ ಶಿಕ್ಷಣಕ್ಕಾಗಿ ಕಳ್ಸಾಕತ್ತೀವಿ. ಅವರೆಲ್ಲರೂ ಏನ್ ಮಾಡಕತ್ತಾರಪ್ಪ ಅಂದ್ರೆ ವಸತಿ ಶಾಲೆಯಲ್ಲಿ ಕಲಿಬೇಕು, ಮನೆ ಆಗಿದ್ರೆ ಹಾಳಾಕ್ಕವು, ಟಿವಿ ನೋಡ್ತಾವ, ಮೊಬೈಲ್ ನೋಡ್ತಾವ ಅಂತ ತಿಳ್ಕೊಂಡು ನಾವೆಲ್ಲ ಮಕ್ಕಳನ್ನ ದೂರ ಮಾಡಕತ್ತೀವಿ. ಮುಂದೊಂದು ದಿನ ಮಕ್ಕಳು ಏನ್ ಮಾಡಕತ್ತಾರ, ನಮ್ಮನ್ನು ದೂರ ಮಾಡಕತ್ತಾರ, ನಮ್ಮನ್ನು ದೂರ ಮಾಡಕತ್ತಾರ. ಇಲ್ಲಿ ವ್ಯತ್ಯಾಸ ಇಷ್ಟೇ, ಮಕ್ಕಳಿಗೆ ನಾವು ಬಾಲ್ಯದಲ್ಲೇನೆ ಏನು ಪ್ರೀತಿ ಕೊಡಬೇಕು, ಏನು ಅವ್ರಿಗೆ ಆತ್ಮಸ್ಥೈರ್ಯ ತುಂಬಬೇಕು, ಎಂಥ ಒಂದು ನಡೆ ನುಡಿಗಳನ್ನು ಅವ್ರು ಕಲ್ಕೋಬೇಕು ಅನ್ನುವಂಥ ಹೇಳುವಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಹತ್ರ ನಮ್ಮ ಮಕ್ಕಳಿಲ್ಲ.
ಇದ್ದು ಅಂದ್ರೂ ಕೂಡ ಇನ್ನ ಸಣ್ಣ ಸಣ್ಣ ಮಕ್ಕಳು ಇರ್ತಾವು. ಹಿಂದಿನ ತಾಯಿ ಅಳಕತ್ತೆ ಅಂದ್ರೆ ಮಗು ಯಾಕೆ ಅಳತೈತಿ, ಏನು ಹೊಟ್ಟೆ ಹಸ್ತರ್ತತ್ತು, ಏನಾದ್ರೂ ತನಗೆ ನೋವಾಗಿ ಅಳತತ್ತು ಅಂತ ತಿಳ್ಕೊಂಡು ಚಿಂತನೆ ಮಾಡ್ತಿದ್ರು ತಾಯಿಗಳು. ಇವತ್ತು ನಮ್ಮ ತಾಯಿ ಹಂಗಿಲ್ಲ. ಹಾಗೆ ತಾಯಿ ಹೇಳ್ತಿತ್ತು, ಅತ್ತು ಕಾಡವನಲ್ಲ ಮತ್ತ ಬೇಡವನಲ್ಲ. ಅವತ್ತಿನ ತಾಯಿ ಅತ್ತು ಕಾಡವನಲ್ಲ ಮತ್ತ ಬೇಡವನಲ್ಲ, ಮೆತ್ತನ ಎರಡು ಕೈ ಮುಟಿಗೆ ಮಾಡಿ ಕೊಟ್ಟರ ಗಪ್ಪು ಚುಪ್ಪು ತಿಂದು ಮಲಗ್ಯಾನ ನನ್ನ ಕಂದ ಅಂತ ತಿಳ್ಕೊಂಡು ಅವತ್ತಿನ ತಾಯಿ ಹೇಳ್ತಿದ್ಲು. ಆದ್ರೆ ಇವತ್ತಿನ ತಾಯಿ ನಮ್ಮ ಮಕ್ಕಳು ಒಂದ್ ವರ್ಷ ಎರಡು ವರ್ಷ ಇರ್ತಾವು, ಅವು ಹಠ ಮಾಡ್ತಾವು. ಎದಕ್ಕೆ ಹಠ ಮಾಡ್ತಾವು, ಹೊಟ್ಟೆ ಹಸ್ತ ಹಠ ಮಾಡ್ತಾವು, ಏನ್ ಮಾಡ್ತಾವ ಗೊತ್ತಿಲ್ಲ. ಅವಕ್ಕೆ ಏನ್ ಮಾಡಕತ್ತೀವಿ ನಾವು? ಮೊಬೈಲ್ ಕೊಟ್ಟು ಸುಮ್ ಕುಂದ್ರಸಕತ್ತೀವಿ. ಇವತ್ತಿನ ಕಾಲ ಹೆಂಗಾಗೈತೆ ಅಂದ್ರೆ ನಮ್ಮ ಮಕ್ಕಳಿಗೆ ತಾಯಿ ಹೇಳ್ತಾಳೆ, ಹತ್ತು ಕಾಡವನಲ್ಲ ನನ್ನ ಮಗ, ಹತ್ತು ಕಾಡವನಲ್ಲ ಮತ್ತ ಬೇಡವನಲ್ಲ, ಹತ್ತು ಕಾಡವನಲ್ಲ ಮತ್ತ ಬೇಡವನಲ್ಲ, ನೆಟ್ಟಿರುವ ಎಂಡ್ರಾಯ್ಡ್ ಸಟ್ಟು ಕೊಟ್ಟರೆ ಸಾಕು, ಗಪ್ಪ ಚುಪ್ಪು ಕುಂತಾನ ನನ್ನ ಕಂದ. ಇದು ಇವತ್ತಿನ ಪರಿಸ್ಥಿತಿ. ಅಂದ್ರೆ ತಾಯಿಯ ಪಾತ್ರ ಕುಟುಂಬವನ್ನ ನಿರ್ವಹಣೆ ಮಾಡುವಲ್ಲಿ ಹೇಗಿದೆ? ನಾನಾಗ್ಲೇ ಹೇಳಿದ್ದೀನಿ, ಇವತ್ತೆಲ್ಲ ಇದು ವಿದ್ಯುತ್ ಬಲ್ಬನ್ನ ನೋಡ್ತಾ ಇದ್ದೀವಲ್ಲ, ಈ ವಿದ್ಯುತ್ ಬಲ್ಬನ್ನ ಕಂಡುಹಿಡಿದಿರುವಂತ ಥಾಮಸ್ ಅಲ್ವಾ ಎಡಿಸನ್ ಶತದಡ್ಡ. ಶಾಲೆಗೆ ಹಾಕಿದ್ರೆ ಶಿಕ್ಷಕರು ಆತನಿಗೆ ಕಲಿಸ್ಲಿಕ್ಕೆ ಆಗೋದಿಲ್ಲ, ಅವ ದಡ್ಡ, ಹಸಿ ದಡ್ಡ, ಅವನಿಗೆ ಏನೂ ಬರೋದಿಲ್ಲ ಅಂತ ತಿಳ್ಕೊಂಡು ದೊಡ್ಡದಾದ ಲೆಟರ್ ಬರೆದು ತಾಯಿ ಕೊಡ್ತಾಳ. ತಾಯಿ ಆದಾಕೆ ಆ ಲೆಟರನ್ನು ಮಡಿಚಿಟ್ಟುಕೊಂಡು ಮನೆಗೆ ಹೋಗಿ ಸಂಸ್ಕಾರಯುತವಾದಂಥ ಶಿಕ್ಷಣ ಕೊಟ್ಟು ಆತನಲ್ಲಿ ಆತ್ಮಶಕ್ತಿಯನ್ನು ತುಂಬಿ ಮುಂದೊಂದು ದಿನ ಇಡೀ ವಿಶ್ವವನ್ನು ಬೆಳಗುವಂಥ ನಾಯಕ ವಿಜ್ಞಾನಿ ನೀನು ಆಗ್ತಿ ಅಂತ ತಿಳ್ಕೊಂಡು ಹುರಿದುಂಬಿಸಿ ವಿಜ್ಞಾನಿಯನ್ನಾಗಿ ಮಾಡ್ತಾರೆ. ಇದು ಒಬ್ಬ ತಾಯಿಯಲ್ಲಿರುವಂಥ ಶಕ್ತಿ. ಒಂದು ವೇಳೆ ತಾಯಿ ಏನಾದರೂ ತನ್ನ ಮಕ್ಕಳ ಬಗ್ಗೆ, ತನ್ನ ಕುಟುಂಬದ ಬಗ್ಗೆ ಒಂದಷ್ಟು ಅಲ್ಲಿ ಆಲೋಚನೆ ಮಾಡದೆ, ಒಂದಷ್ಟು ತನ್ನ ಸಮಯವನ್ನು ಅಲ್ಲಿ ವ್ಯರ್ಥ ಮಾಡದೆ ಕಳೆದೇನೆ ಹಾಗೆ ಕಾಲ ಕಳೆದು ಅಥವಾ ಅವರಿಗೆ ಸಂಸ್ಕಾರ ಕೊಡದಿದ್ರೆ ಏನಾಗುತ್ತೆ ಅಂದ್ರೆ, ಒಬ್ಬ ನ್ಯಾಯಾಲಯದಲ್ಲಿ ಒಬ್ಬನಿಗೆ ಕಳ್ಳನಿಗೆ ಗಲ್ಲು ಶಿಕ್ಷೆ ಆಗಿರ್ತೈತಿ. ಕಳ್ಳನಿಗೆ ಗಲ್ಲು ಶಿಕ್ಷೆ ಆದಂಥ ಸಂದರ್ಭದಲ್ಲಿ ನ್ಯಾಯಾಧೀಶರು ಕೇಳ್ತಾರೆ, ನಿನಗೆ ಗಲ್ಲು ಶಿಕ್ಷೆ ಆಗಿದೆ, ನಿನ್ನ ಕೊನೆಯ ಆಸೆ ಏನು ಅಂದಾಗ ಆಗ ಆತ ಹೇಳ್ತಾನೆ, ನನ್ನ ಕೊನೆಯ ಆಸೆ ಏನಂದ್ರೆ ನನ್ನ ತಾಯಿಯನ್ನ ಕಾಣಬೇಕು, ಒಂದಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಹೇಳಬೇಕು. ಆಗ ನ್ಯಾಯಾಧೀಶರಂತಾನೆ, ಒಬ್ಬ ಕಳ್ಳನಲ್ಲಿಯೂ ಕೂಡ ತಾಯಿ ಬಗ್ಗೆ ಇಷ್ಟೊಂದು ಪ್ರೀತಿ ಅಭಿಮಾನ ಐತಲ್ಲ ಅಂತೇಳಿ ಬಹಳ ಹೆಮ್ಮೆ ಪಡ್ತಾರ. ಹೆಮ್ಮೆ ಪಟ್ಟಾದ ಮೇಲೆ ಆ ಕಳ್ಳ ಹೇಳ್ತಾನೆ, ಅಭಿಮಾನ ಪಡಬೇಡಿ ನ್ಯಾಯಾಧೀಶರೇ, ನನ್ನ ತಾಯಿಯ ಬಗ್ಗೆ ನನಗೆ ಅಭಿಮಾನ ಎಲ್ಲಷ್ಟು ಇಲ್ಲ, ಎಲ್ಲವೂ ಸತ್ತೋಗಿದೆ. ನಾನು ಯಾಕೆ ನನ್ನ ತಾಯಿಯನ್ನು ಕರ್ಸಕತ್ತೀನಿ ಅಂದ್ರೆ, ನನ್ನ ಕೊನೆಯ ಆಸೆ ಏನಂದ್ರೆ, ನೀವು ನನಗೆ ಗಲ್ಲು ಏರಿಸೋಕ್ಕಿಂತ ಪೂರ್ವದಲ್ಲಿ ನನ್ನ ತಾಯಿಗೆ ಗಲ್ಲೇರಿಸಿ, ನನ್ನ ತಾಯಿಗೆ ಮೊದಲು ಗಲ್ಲೇರಿಸಿ ಆಮೇಲೆ ನನಗೆ ಗಲ್ಲೇರಿಸಿ ಅಂತಾನ. ನ್ಯಾಯಾಧೀಶನಿಗೆ ಆಶ್ಚರ್ಯ ಆಗುತ್ತ, ಯಾಕಪ್ಪ ಹಿಂಗ್ಯಾಕೆ ಮಾತಾಡಕತ್ತಿ ಅಂದಾಗ ಆತ ಹೇಳ್ತಾನೆ, ನ್ಯಾಯಾಧೀಶರೇ, ನಾನು ಬಾಲ್ಯದಲ್ಲಿದ್ದಾಗ ಸಣ್ಣ ಪುಟ್ಟ ತಪ್ಪು ಮಾಡ್ತಿದ್ದೆ, ಎಲ್ಲಾದ್ರೂ ಒಂದಷ್ಟು ಕಳ್ತನ ಮಾಡ್ಕೊಂಬಂದು ನನ್ನ ತಾಯಿ ಕೊಟ್ಟಾಗ ಯಾಕಪ್ಪ ನೀನು ಕಳ್ತನ ಮಾಡ್ತೀಯ ಅಂತ ಕೇಳಿಲ್ಲ, ಕಳ್ತನ ಮಾಡಿದ್ಯಾ, ಚಲೋ ಆತು, ಮತ್ತೆ ನೋಡು ಮತ್ತೆ ಯಾರ ಮನೆ ಕಳ್ತನ ಮಾಡ್ತೀಯ ಅಂತ ತಿಳ್ಕೊಂಡು ನನಗೆ ಪ್ರೇರಣೆ ನೀಡಿ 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 ಇವತ್ತು ನಾನು ಬಹುದೊಡ್ಡ ಕಳ್ಳನಾಗಲಿಕ್ಕೆ ಕಾರಣ ಯಾರು ಅಂದ್ರೆ ನನ್ನ ತಾಯಿ. ಒಂದು ವೇಳೆ ನಾನು ಮಾಡಿದಂಥ ತಪ್ಪುಗಳನ್ನು ತಿದ್ದಿ ನನಗೆ ಬುದ್ಧಿ ಹೇಳಿದ್ರೆ ನಾನು ಕಳ್ಳ ಆಗ್ತಿರ್ಲಿಲ್ಲ ಅನ್ನುವಂಥ ಸಂಕಟವನ್ನ, ನೋವನ್ನ ಒಬ್ಬ ಕಳ್ಳ ಹೇಳ್ತಾನೆ. ಈ ಮಾತಿನ ಅರ್ಥ ಇಷ್ಟೇ, ಈ ಮಾತಿನ ಅರ್ಥ ಇಷ್ಟೇ, ತಾಯಿ ಮನಸ್ಸು ಮಾಡಿದರೆ ಒಬ್ಬ ಶ್ರೇಷ್ಠ ವಿಜ್ಞಾನಿಯನ್ನಾಗಿ ಮಾಡಬಹುದು, ಈ ಜಗತ್ತಿನ ದೇಶದ್ರೋಹಿಯನ್ನಾಗಿದ್ರು ಕೂಡ ಮಾಡಬಹುದು. ಹಾಗಾಗಿ ಕುಟುಂಬದ ನಿರ್ವಹಣೆಯಲ್ಲಿ ತಾಯಿಯ ಪಾತ್ರ ಬಹಳಷ್ಟು ಇದೆ. ಇವತ್ತು ನಮ್ಮ ಮಕ್ಕಳು ಮಮ್ಮಿ ಡ್ಯಾಡಿ ಸಂಸ್ಕೃತಿ, ಮಮ್ಮಿ ಡ್ಯಾಡಿ ನೋಡಿ ಎಲ್ಲದವು ಮಮ್ಮಿ ಇಲ್ಲೇ ತುಟಿಯಲ್ಲೇ ಹುಟ್ಟಿ ತುಟಿಯಲ್ಲೇ ಸಾಯುತ್ತ ಮಮ್ಮಿ ಡ್ಯಾಡಿ ಇಲ್ಲೇ ನಾಲ್ ಹಿಂಗೆ ಬಡ್ಕೊಂಡು ಡ್ಯಾಡಿ ಅಂತ ಸತ್ತು ಹೋಗುತ್ತೆ ಅಲ್ಲೇ. ಆದ್ರೆ ಅಪ್ಪ ಅಮ್ಮ ಅನ್ನುವಂಥ ಆ ಅಂತಃಕರಣದ ನುಡಿಯದಲ್ಲ, ಅದು ಶ್ರೇಷ್ಠವಾದಂಥ ಕನ್ನಡ ನುಡಿಯದಲ್ಲ. ಇವತ್ತು ನಮ್ಮ ಮಕ್ಕಳಿಗೆ ಅಪ್ಪ ಅಮ್ಮ ಸಂಸ್ಕೃತಿ ಬೇಕಾಗಿದೆ ಹೊರತು ಮಮ್ಮಿ ಡ್ಯಾಡಿ ಸಂಸ್ಕೃತಿ ಬೇಕಾಗಿಲ್ಲ. ಮಮ್ಮಿ ಡ್ಯಾಡಿ ಸಂಸ್ಕೃತಿ ಇತ್ತಪ್ಪ ಅಂತಂದ್ರೆ ನಮ್ಮ ಮಕ್ಕಳು ಏನಾರು ಅವ್ರಿಗೆ ಬಿದ್ದಾಗ, ಅವ್ರಿಗೆ ನೋವಾದಾಗ ಮಮ್ಮಿ ಡ್ಯಾಡಿ ಅನ್ನೋದಿಲ್ಲ, ಅಯ್ಯೋ ಅಂತಾರೆ ಅವರು. ಇದಕ್ಕೆ ಇನ್ನೊಂದು ಸಣ್ಣ ಕಥೆ ಹೇಳ್ಬೇಕಂದ್ರೆ, ಶಿವಪಾರ್ವತಿಯರು ವಿಹಾರಕ್ಕಂತ ಹೋಗ್ತಾ ಇರ್ಬೇಕಾದ್ರೆ ಒಬ್ಬ ಕಟ್ಟಿಗೆ ಕಡಿಯವ ಮರದ ಮೇಲೆ ಕುತ್ಕೊಂಡು ಕಟ್ಟಿಗೆನ ಟೊಂಗೆನ ಕಡಿತಿರ್ತಾನ. ತಾಯಿ ಅಂತಃಕರಣ ಪ್ರೀತಿ ಎಲ್ಲ ಆ ಪಾರ್ವತಿ ನೋಡ್ತಾಳ, ಏನಿದು ವಿಚಿತ್ರ, ಆ ಟೊಂಗಿ ಮೇಲೆ ಕುಂತು ಕಟ್ಟಿಗೆ ಕಡಿಯಕತ್ತಾನ, ಅಂದ್ರೆ ಟೊಂಗೆ ಕಡಿಯಕತ್ತಾನ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಿದ್ದು ಹೋಗ್ತಾನ, ಪರಮೇಶ್ವರ ಕಾಪಾಡು ಕಾಪಾಡು ಅಂದಾಗ ಪರಮೇಶ್ವರ ಹೇಳ್ತಾನ, ನಾ ಯಾಕೆ ಕಾಪಾಡಲಿ, ತಾಯಿ ಪ್ರೀತಿ ನಿನಗಲ್ಲ, ನೀನ ಹೋಗಿ ಕಾಪಾಡು ಅಂತಾನ. ಏ ಇಲ್ಲ, ನೀವು ಕಾಪಾಡ್ರಿ, ನಾ ಕಾಪಾಡುದು, ನೀ ಕಾಪಾಡು, ನಾ ಕಾಪಾಡು, ಹಿಂಗೆ ಇಬ್ಬರಲ್ಲಿ ಗೊಂದಲ ನಡೀತೈತೆ. ಆವಾಗ ಪರಮೇಶ್ವರ ಹೇಳ್ತಾನೆ, ಹಂಗೆ ಬೇಡ, ಒಂದು ವೇಳೆ ಇನ್ನೇನವ ಟೊಂಗಿ ಕಡಿಯುವಾಗ ಬೀಳು ಮುಂದೆ ಅವ ಅಪ್ಪ ಅಂದ್ರೆ ನಾ ಹೋಗಿ ಕಾಪಾಡ್ತೀನಿ, ಅವ ಅವ್ವ ಅಂದ್ರೆ ನೀ ಹೋಗಿ ಕಾಪಾಡು ಅಂತ ತಿಳ್ಕೊಂಡು ಇಬ್ರು ನಿರ್ಧಾರ ಮಾಡಿ ನೋಡ್ತಾರ ನೋಡ್ತಾರ ಟೊಂಗಿ ಕಡಿತಾನ, ಬೀಳ್ತಾನ, ಬಿದ್ದಾನ, ಅಯ್ಯೋ ಅಂದ್ಬಿಡ್ತಾನ. ಅಪ್ಪನೂ ಇಲ್ಲ ಅವ್ವನೂ ಇಲ್ಲ, ಇಬ್ರು ಕಾಪಾಡಲಿಲ್ಲ. ಅಂದ್ರೆ ಒಬ್ಬ ವ್ಯಕ್ತಿಯನ್ನ ಸಂಕಷ್ಟದಲ್ಲಿ ಕಾಪಾಡುವವರು ಯಾರಾದರೂ ಆಗಿದ್ರೆ ಅದು ತಾಯಿ ಎನ್ನುವಂಥದ್ದನ್ನು ನಾವ್ಯಾರು ಕೂಡ ಮರಿಬಾರ್ದು. ನಮಗೇನೇ ನೋವಾಗಲಿ, ಇವತ್ತು ಮಕ್ಕಳು ಕುಟುಂಬದ ತುಂಬ ಒಂದು ಐದಾರು ಮಕ್ಕಳಿದ್ದಾಗ ಅಲ್ಲಿ ಐದಾರು ಮಕ್ಕಳಲ್ಲಿ ಒಂದೋ ಎರಡು ಮಕ್ಕಳ ಬಗ್ಗೆ ಬಹಳ ಪ್ರೀತಿ ಇರ್ತತೆ ತಾಯಿಗೆ. ಯಾರಂಥ ಮಕ್ಕಳ ಬಗ್ಗೆ ಪ್ರೀತಿ ಇರ್ತತೆ ಅಂದ್ರೆ ಯಾರು ಬದುಕಿನಲ್ಲಿ ಇನ್ನೂ ಒಂದು ನಿಶ್ಚಿತ ಗುರಿಯನ್ನ ತಲುಪಿಲ್ಲ, ಯಾರು ಇನ್ನೂ ನನ್ನ ಮಕ್ಕಳಲ್ಲಿ ಒಂದಷ್ಟು ಕಷ್ಟಗಳಿದ್ದಾವೆ, ನೋವಿದ್ದಾವೆ, ಅಂಥವ್ರ ಬಗ್ಗೆ ಹೆಚ್ಚು ಕಾಳಜಿ ಇರುತ್ತೆ ತಾಯಿದು. ಯಾಕಂದ್ರೆ ತಾಯಿ ಪ್ರೀತಿ ಎಲ್ಲರನ್ನೂ ಸಮನಾಗಿ ಕಾಣುವಂಥದ್ದು, ಪ್ರತಿಯೊಬ್ಬರನ್ನೂ ಸಮನಾಗಿ ಕಾಣುವಂಥದ್ದು. ಬಹುಶಃ ಇವತ್ತು ಆ ತಾಯಿಯ ಶ್ರೇಷ್ಠತೆಯಿಂದ, ಆ ತಾಯಿಯ ಮಹಿಮೆಯಿಂದ ಇವತ್ತು ಇಂಥ ಒಂದು ಪವಿತ್ರವಾದಂಥ ಕಾರ್ಯ ನಡೀಲಿಕ್ಕೆ ಆ ಶಕ್ತಿಯಾದಂಥ ದಿವಂಗತ ಶ್ರೀಮತಿ ವಿಜಯಲಕ್ಷ್ಮಿ ಅಮ್ಮವರನ್ನ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನೆನಪಿಸ್ಕೋಬೇಕು. ಕೊನೆಯಲ್ಲಿ ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಈ ದಾನದ ಬಗ್ಗೆ ವಿಚಾರ ಮಾಡಲೇಬೇಕು. ಯಾಕಂದ್ರೆ ಈ ದಾನ ಅನ್ನುವಂಥದ್ದು ಬಹಳ ಪವಿತ್ರವಾದಂಥದ್ದು, ಬಹಳ ಪವಿತ್ರವಾದಂಥದ್ದು. ನಿಜಗುಣ ಶರಣರು ಒಂದು ಕಡೆ ಹೇಳ್ತಾರೆ, ಸ್ನೇಹಿತರನ್ನು ಕೂಡಿಸು, ದುರ್ಗುಣಗಳನ್ನು ಕಳೆ, ಸಂತೋಷವನ್ನು ಗುಣಿಸು, ದುಡಿದದ್ದನ್ನು ಬಾಗಿಸು, ಗಣಿತವಿದನ್ನು ಕೂಡಿ ಕಳೆಯ ಬಲ್ಲಾತನೇ ತ್ರಿಣೆಯ ನೆನಪನು ಲೆಕ್ಕಿಗ ಲೋಕದಲ್ಲಿ ಅಂತ ನಿಜಗುಣ ಶರಣರು ಹೇಳ್ತಾರೆ. ನಾವು ಯಾವತ್ತಿಗೂ ಕೂಡ ಏನ್ ಮಾಡಬೇಕು? ಸ್ನೇಹಿತರನ್ನ ಕೂಡಿಸ್ಬೇಕು. ನೋಡ್ರಿ, ನಮ್ಮ ಮಹೇಶಣ್ಣವ್ರು ಏನ್ ಮಾಡ್ಯಾರ ಈಗ? ಎಲ್ಲ ಸ್ನೇಹ ಬಳಗವನ್ನ ಕೂಡಿಸಿಕೊಂಡು ತಮ್ಮ ತಾಯಿಯ ಸ್ಮರಣೆಯನ್ನ ಮಾಡ್ತಾ ಇದ್ದಾರೆ. ಆ ತಾಯಿಗೆ ಒಂದಷ್ಟು ಋಣವನ್ನ ತೀರಿಸುವಂತ ಪ್ರಯತ್ನ ಮಾಡ್ತಾರೆ. ಬಹುಶಃ ಜಗತ್ತಿನಲ್ಲಿ ನಾವು ಯಾರ್ದಾದ್ರೂ ಋಣ ತೀರಿಸಬಹುದು, ತಂದೆ ತಾಯಿ ಋಣವನ್ನ ತೀರಿಸಲಿಕ್ಕೆ ಖಂಡಿತನೂ ಸಾಧ್ಯ ಇಲ್ಲ. ಆದರೂ ಕೂಡ ಒಂದಷ್ಟು ನಮ್ಮ ಸಮಾಧಾನಕ್ಕೋಸ್ಕರ ಆ ತಾಯಿಯ ಒಂದು ಬಯಕೆಯನ್ನ, ಆಸೆಯನ್ನ ಈಡೇರಿಸ್ಕೋಸ್ಕರ ಅವರು ಇಂಥ ಒಂದು ಪವಿತ್ರ ಕಾರ್ಯಕ್ಕೆ ಕಾರಣ ಆಗಿದ್ದಾರೆ. ಒಮ್ಮೆ ಏನಾಗತ್ತೆ ಅಂದ್ರೆ, ಕೃಷ್ಣ ಕರ್ಣನ ಕಾಣಲಿಕ್ಕೆ ಬರ್ತಾ ಇದ್ದಾನೆ. ಕರ್ಣ ಏನ್ ಮಾಡ್ತಾ ಇದ್ದಾನೆ, ಒಂದು ಅಮೂಲ್ಯವಾದಂತಹ ಒಂದು ರತ್ನ ಖಚಿತವಾದಂಥ ಬಟ್ಟಲಲ್ಲಿ ಎಣ್ಣೆಯನ್ನು ಹಾಕೊಂಡು ಅಭ್ಯಂಗ ಸ್ನಾನಕ್ಕೆ ಅಂತೇಳಿ ರೆಡಿ ಆಗ್ತಿರ್ತಾನ. ಕೃಷ್ಣ ನೋಡಿದವನ, ಏನು ಇದು ಬಹಳ ಮೌಲ್ಯಯುತವಾಗ್ಯದ, ಏನಿದು ಬಟ್ಲ ನನಗೆ ಕೊಡ್ತೀಯ ಅಂದಾಗ ಹಿಂಗ ಕರ್ಣ ಹಿಂಗೆ ಇದ್ದಿದ್ದನ್ನ ಹಿಂಗೆ ಕೊಟ್ಟು ಬಿಡ್ತಾನ. ಆಗ ಕೃಷ್ಣ ಕೇಳ್ತಾನ, ಏನು ನೀನು ಎಡಗೈಲೆ ಕೊಡ್ತೀಯಲ್ಲ ಬಲಗೈಲೆ ಕೊಡು ಅಂದಾಗ ಕರ್ಣ ಹೇಳ್ತಾನೆ, ದಾನ ಮಾಡುವಂತ ಸಮಯದಾಗ ಕೇಳಿದ ತಕ್ಷಣ ಕೊಡಬೇಕು, ಕೇಳಿದ ತಕ್ಷಣ ಕೊಡಬೇಕು. ಒಂದ್ ವೇಳೆ ಯೋಚನೆ ಮಾಡಿದಂದ್ರೆ ನಾನು ಎಡಗೈ ಬಿಟ್ಟು ಬಲಗೈ ಅಲ್ಲಿ ಮಟ್ಟ ಹೋಗು ಕೊಡುವಾಗ ನನ್ನ ಮನಸ್ಸು ಕೊಡಬೇಕು ಕೊಡಬಾರ್ದು ಅನ್ನುವಂಥ ಗೊಂದಲದಲ್ಲಿರುತ್ತೆ. ಹಾಗಾಗಿ ನಾ ಎಡಗೈ ಕೊಟ್ಬಿಟ್ಟೆ. ಯಾಕೆ ಈ ಮಾತನ್ನು ಹೇಳಕತ್ತೀನಿ ಅಂದ್ರೆ, ನಾವಲ್ಲಿ ಐವಿದಾಗ ಕುಂತಾಗ ಮಹೇಶಣ್ಣ ಬಿಜಾಪುರ ಅವರು ದತ್ತಿ ಕಾಣಿಕೆಯಾಗಿ ಐವತ್ತು ಸಾವಿರನೋ ಇಪ್ಪತ್ತು ಸಾವಿರನೋ ಇಪ್ಪತ್ತೈದು ಸಾವಿರನೋ ನಿರ್ಧಾರ ಇತ್ತು. ಆದ್ರೆ ಇಲ್ಲಿ ಬಂದ ತಕ್ಷಣನೇ ಒಂದು ಲಕ್ಷ ಆಯ್ತು. ನೀವೇನ್ರ ಅದಕ್ಕೆ ಏನ್ರ ವ್ಯಥೆ ಪಟ್ರೆ? ಇಲ್ಲಲ್ಲ. ಅಂದ್ರೆ ಕರ್ಣ ಹೆಂಗ ಎಡಗೈಗೆ ಇಲ್ಲೇ ಇತ್ತಲ್ಲ ಹಿಂಗೆ ಕೊಟ್ಟು ಬಿಟ್ಟಲ್ಲ, ಹಂಗಿವತ್ತು ನಮ್ಮ ಮಹೇಶಣ್ಣವರು ಒಂದು ಲಕ್ಷ ಅಂದ್ರು, ಸೈನ ಅಂದ್ರು. ಇದು ದಾನದ ಮಹಿಮೆ. ಇನ್ನೊಂದು ವಿಚಾರ, ಈ ಕೃಷ್ಣ ಖುಷಿಯಾದ, ಕರ್ಣನ ವಿಚಾರ ಕೇಳಿ ಖುಷಿಯಾದ, ಖುಷಿಯಾಗಿ ಹೇಳ್ತಾನೆ, ನಿನಗೇನು ವರ ಬೇಕು ಕೇಳು ಕರ್ಣ ಅಂದಾಗ ಕರ್ಣ ಹೇಳ್ತಾನೆ, ನನಗೆ ಕೊಡೋದಾದ್ರೆ ಕೇವಲ ಎರಡು ವರ ಕೊಡು, ಎರಡು ವರ ಕೊಡು. ಇದನ್ನ ನಾವು ಬಹಳ ಗಮನದಲ್ಲಿಟ್ಕೋಬೇಕು. ಎರಡು ವರ ಕೇಳು ಅಂದಾಗ ಕರ್ಣ ಕೇಳ್ತಾನೆ, ಭಗವಂತ ಶ್ರೀಕೃಷ್ಣ, ದೇಹಿ ಅಂತ ಯಾರು ಬೇಡ್ಕೊತ ಬರ್ತಾರಲ್ಲ ಅವರಿಗೆ ನಾನು ಯಾವತ್ತಿಗೂ ಕೂಡ ಕೊಡುವಂಥವನಾಗೇ ಇರಲಿ, ನನ್ನ ಕೈ ಹಿಂಗೆ ಮುಂದೆ ಇರಲಿ, ಯಾವತ್ತಿಗೂ ಈ ರೀತಿ ಇರಬಾರ್ದು ಅನ್ನುವಂಥದ್ದು ಒಂದು ಆಶಯವನ್ನು ನೆರವೇರಿಸಿಕೊಡು. ಇನ್ನೊಂದು ಆಶೆ ಏನಂದ್ರೆ, ಯಾರಾದರೂ ಏನಾದರೂ ಕೇಳಿದ್ರಂದ್ರೆ ಇಲ್ಲ ಇಲ್ಲ ಅನ್ನುವಂಥ ಪದ ನನ್ನ ಬಾಯಿಂದ ನನ್ನ ನುಡಿಯಿಂದ ಬರಬಾರ್ದು, ಅಂಥ ವರ ಕೊಡು ಅಂತ ತಿಳ್ಕೊಂಡು ಕರ್ಣ ಕೃಷ್ಣನ್ ಕೇಳ್ಕೊತಾನ. ಇವತ್ತು ಆಗಿದ್ದು ಅದೇ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಗುಳೇದಗುಡ್ಡದಲ್ಲಿ ಬಿಜಾಪುರ ಮನೆತನ ಇಂಥ ಒಂದು ಕರ್ಣನ ಆದರ್ಶಗಳನ್ನ ಇವತ್ತು ನಮಗೆ ಗೊತ್ತಿಲ್ಲದಂಗೆ ಎಲೆಮರೆ ಕಾಯಿಯಂತೆ ಸೇವೆಯನ್ನು ಮಾಡ್ತಾ ಬಹುಶಃ ಮೂವತ್ತೈದು ಲಕ್ಷಕ್ಕಿಂತ ಹೆಚ್ಚು ಬೆಲೆ ಬಾಳುವಂಥ ಒಂದು ಭೂಮಿಯನ್ನ ಒಂದು ದಾನದ ರೂಪದಲ್ಲಿ ಕೊಡ್ತಾ ಇದ್ದಾರೆ. ಯಾಕೆ ಅಂದ್ರೆ ತಾಯಿಯ ಪ್ರೇರಣೆ, ನನ್ನ ತಾಯಿಯ ಆಶೆ, ನನ್ನ ತಾಯಿಯ ಆ ಒಂದು ಪರಿಸರದಲ್ಲಿ ಆ ಈಶ್ವರಿ ವಿದ್ಯಾಲಯದಲ್ಲಿ ಒಂದಷ್ಟು ಸಂಸ್ಕಾರವನ್ನು ಪಡ್ಕೊಂಡಿದ್ದಾರೆ. ಆ ಸಂಸ್ಕಾರದ ಪ್ರತಿಫಲ ಅದು ರಕ್ತಗತವಾಗಿ ಮಹೇಶಣ್ಣ ಬಿಜಾಪುರವರ ಕುಟುಂಬದಲ್ಲಿ ಬಂದತ್ತಂದ್ರೆ ತಪ್ಪಾಗಲಿಕ್ಕಿಲ್ಲ. ಇಂಥ ಅಮೋಘವಾದಂಥ ಅದ್ವಿತೀಯವಾದಂಥ ಕಾರ್ಯಕ್ರಮದ ಮೂಲಕ ನಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೀವಿ. ಕೊನೆಯಲ್ಲಿ ಒಂದು ಮಾತು, ತಾಯಿ ಈ ಜಗತ್ತಿನಲ್ಲಿ ಶಂಕರಾಚಾರ್ಯ ಹೇಳ್ತಾರೆ, ಕುಪುತ್ರೋ ಜಾಯತೆ ಕ್ವಚಿದಪಿ ಕುಮಾತಾ ನ ಭವತಿ. ಈ ಜಗತ್ತಿನಲ್ಲಿ ಒಳ್ಳೆ ತಾಯಂದಿರು ಇದ್ದಾರೆ ಹೊರತು ಕೆಟ್ಟ ತಾಯಂದಿರು ಇಲ್ಲ. ಆದರೆ ಕೆಟ್ಟ ತಾಯಂದಿರು ಹೆಂಗಾಗ್ಯಾರಪ್ಪ ಅಂದ್ರೆ ಇವತ್ತಿನ ದಿನಮಾನದಲ್ಲಿ ಪರಿಸರಕ್ಕೆ ತಕ್ಕಂತೆ ಇನ್ಯಾವುದೋ ಒಂದು ಪ್ರಲೋಭನೆಗೆ ಒಳಗಾಗಿ ಆ ರೀತಿ ಆಗ್ಯಾರ ಹೊರತು ಈ ಜಗತ್ತಿನಲ್ಲಿ ಎಲ್ಲರೂ ಕೂಡ ತನ್ನ ಮಕ್ಕಳ, ತನ್ನ ಕುಟುಂಬ, ತನ್ನ ಇಡೀ ಬಂಧು ಬಳಗದ ಶ್ರೇಯಸ್ಸಿಗಾಗಿ ಮಿಡಿಯುವಂಥ ಯಾವುದಾದ್ರೂ ಜೀವ ಇದ್ದರೆ ಅದು ತಾಯಿ, ಅದು ತಾಯಿ. ಅಂಥ ತಾಯಿಯ ಸ್ಮರಣೆಯನ್ನು ಮಾಡುವಂಥ ಈ ವೇದಿಕೆಯ ಮೂಲಕ ನನಗೆ ಒಂದಿಷ್ಟು ವಿಚಾರಗಳನ್ನು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ವೇದಿಕೆಯಲ್ಲಿ ವಿರಾಜ ವಿರಾಜಮಾನರಂಥ ಸರ್ವರಿಗೂ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ಎರಡು ವಿಚಾರಗಳಿಗೆ ವಿರಾಮ ಮಾಡ್ತಾ ಇದ್ದೀನಿ. ನಮಸ್ಕಾರಗಳು.